ಸಾಸಿವೆ ಎಲ್ಲ ಆಮೇಲೆ ಹಾಕದಾ?
ಹಾಂ, ಆಮೇಲೆ ಹಾಕೊಂಡು ಕುಡಿತೀನಿ ನೀರು.
ನಮ್ಮಮ್ಮ ಪಾಪ ಫಸ್ಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ನೀರು ಕೊಡೋದು, ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನ ಒಂದು ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಕ್ಯಾಮ್ರಾ ಮುಂದೆ ಬಂದವರೇ ಅಲ್ಲ. ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತೊಂದು ಪುಟ್ಟ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಮ್ಮ ಮಮ್ಮಿ ಮ್ಯಾಂಗೋ ಚಿತ್ರಾನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನ ಒಂದು ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಮಮ್ಮಿ ಮನೇಲೇ ಇದ್ದಾರೆ, ಯಾಕಂದರೆ ಸಂಡೇ ಅಪರೂಪಕ್ಕೆ ಅವ್ರಿಗೆ ರಜಾ ಕೊಡೋದು. ಓಟಿಗಳು ಇದ್ಬಿಟ್ರೆ ಅಂತೂ ಅವ್ರಿಗೆ ವರ್ಷ ಪೂರ್ತಿ ಬೇಕಾದ್ರೆ ಕೆಲಸ ನಡೀತಾನೆ ಇರುತ್ತೆ ಹೊರತು ರಜಾನೇ ಕೊಡಲ್ಲ. ಆ ಥರ ಇವತ್ತು ಕೆಲಸ ಕಮ್ಮಿ ಇರೋದ್ರಿಂದ ಅಮ್ಮ ಮನೇಲೇ ಇದ್ದಾರೆ. ಸೊ ಇವತ್ತು ಮ್ಯಾಂಗೋ ಚಿತ್ರಾನ್ನ ಅಮ್ಮ ಹೆಂಗೆ ಮಾಡ್ತಾರೆ ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ನಮ್ಮ ಮಮ್ಮಿನ ಕರೆಸಿ ಒಂದ್ಸಲ ಹಾಯ್ ಹೇಳಿಸ್ಬಿಡ್ತೀನಿ. ಬಾ ಮಮ್ಮಿ. ಹ್ಞೂ ಹಾಯ್ ಮಾಡು.
ಹಾಯ್,
ಕೇಳು ಎಲ್ಲರೂ ಹೇಗಿದ್ದೀರಾ ಅಂತ.
ಎಲ್ಲರೂ ಹೇಗಿದ್ದೀರಾ?
ನಮ್ಮಮ್ಮ ಸ್ವಲ್ಪ ಇನ್ನೋಸೆಂಟ್ ಜಾಸ್ತಿ, ಯಾಕಂದ್ರೆ ಅವ್ರು ಅವಾಗೆಲ್ಲ ಸ್ವಲ್ಪ ಕ್ಯಾಮ್ರಾ ಮುಂದೆ ಬಂದವರೇ ಅಲ್ಲ. ನಾವು ಸೋಷಿಯಲ್ ಮೀಡಿಯಾಗೆ ಎಂಟ್ರಿ ಆದಮೇಲೆ ನಮ್ಮಮ್ಮನ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಮ್ರಾ ಮುಂದೆ ತೋರಿಸಿದಷ್ಟೇ. ಇವಾಗಲೂ ಸ್ವಲ್ಪ ಮುಜುಗರ ಬಡಿಸ್ಕೊಳ್ತಾರೆ.
ಎಲ್ಲೋದ್ರೂ ದೀಪಿಕಾ ಅವ್ರ ಅಮ್ಮನ ನೀವು, ದಿವ್ಯವ್ರ ಅಮ್ಮನ ನೀವು, ಶಿವರ ಅಮ್ಮನ ನೀವು ಅಂತ ಕೇಳ್ತಾರೆ. ಆಮೇಲೆ ಅವ್ರ ಮೂರು ಜನ ಜಾಸ್ತಿ ಕೇಳೋದು.
ಸೊ ಅಂದರೆ ನಮ್ಮ
ಬಸ್ಸಲ್ಲಿದ್ರು ನನ್ನ ಕಂಡುಹಿಡಿತಾರೆ ಇವಾಗ.
ಆ ನಮ್ಮ ಮಮ್ಮಿನ ಎಲ್ಲಿ ನಮ್ಮಮ್ಮ ಬಂದು ಬಂದು ಪಾಪ ಖುಷಿಯಿಂದ ಹೇಳ್ಕೊತಾ ಇರ್ತಾರೆ. ಬಸ್ಸಲ್ಲಿ ಇದ್ರೂ ಸರಿ ನನ್ನ ಕಂಡಿಡಿತಾರೆ. ಈ ಥರ ದೀಪಿಕಾ ಅರ್ಜುನ್ ಅವರ ಅಮ್ಮ ಅಲ್ವಾ, ದಿವ್ಯಾ ಡ್ಯಾನ್ಸರು ಮತ್ತು ಸೈಲೆಂಟ್ ಶಿವ ಅವರ ಅಮ್ಮ ಅಲ್ವಾ ಆಂಟಿ ನೀವು ಅಂತ ನಮ್ಮಮ್ಮನ ಎಲ್ಲೇ ನೋಡಿದ್ರು ಪಾಪ ಮಾತಾಡ್ಸ್ತಾರಂತೆ. ತುಂಬ ಖುಷಿ ಆಗುತ್ತೆ.
ಆಮೇಲೆ ಇನ್ನೂ ಒಂದು ಕೇಳ್ತಾರೆ ನಮ್ಮ ಅಳಿಯನ, ಓ ನಿಮ್ಮ ಅಳಿಯ ತುಂಬ ಕಾಮಿಡಿ ಮಾಡ್ತಾರೆ, ನಿಮ್ನ ಯಾಕೆ ಗೋಬಿ ಗೋಬಿ ಅಂತಾರೆ ಯಾವಾಗೂ ಅಂತ. ಅವ್ರು ಯಾವಾಗೂ ಹಂಗೆ ರೇಗಿಸ್ತಾ ಇರ್ತಾರೆ ನನ್ನ ಅಂತ ಕೇಳ್ತೀನಿ ಅಷ್ಟೇ ಅವ್ರಿಗೆ. ಬಸ್ಸಲ್ಲೂ ಕೇಳ್ತಾರೆ ಎಲ್ಲಾರ ಮುಂದೆನೂ ಅವರು.
ಸೊ ಇವತ್ತು ಹಾಂ ಇವತ್ತು ರೆಸಿಪಿ ತೋರಿಸ್ಕೊಡ್ತೀಯ ಮ್ಯಾಂಗೋ ಚಿತ್ರಾನ್ನ?
ಹಾಂ, ತೋರಿಸ್ಕೊಡ್ತೀನಿ.
ತುಂಬ ಸಿಂಪಲ್ ಆಗಿ ಆ್ಯಂಡ್ ಈಸಿಯಾಗಿ ಬೇಗ ಮಾಡ್ಕೊಡ್ತಾರೆ ನಮ್ಮಮ್ಮ. ಇದು ಮಾಡ್ತಾರೆ ಅನ್ಸುತ್ತೆ ಕೆಲವೊಬ್ರು, ಬಟ್ ನಮ್ಮಮ್ಮ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನೇನೋ ಮಾಡ್ತಾರೆ ಒಂಚೂರು. ಇವಾಗ ನಮ್ಮಮ್ಮ ಅದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ
ಅವರೆಲ್ಲ ಕಾಯ್ದು ಮಾಡಿರ್ಬೇಕು, ನಾನು ಹಣ್ಣದು ಮಾಡ್ತಾ ಇರ್ತೀನಿ ಒಂದೊಂದ್ಸತಿ.
ನಮ್ಮಮ್ಮ ಮ್ಯಾಂಗೋ ಹಣ್ಣದನ್ನೇ ಮಾಡ್ತಾ ಇರ್ತಾರೆ ಮ್ಯಾಂಗೋ ಚಿತ್ರಾನ್ನ, ಚೆನ್ನಾಗಿರುತ್ತೆ. ಸೊ ಇವತ್ತು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಕೊನೆಗಂಟ ವಿಡಿಯೋ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮೆಲ್ಲ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಓಕೆ? ಸೊ ಬನ್ನಿ ಇವಾಗ ಹೋಗಿ ಸ್ಟಾರ್ಟಾ? ರೆಡಿನಾ?
ಹಾಂ, ರೆಡಿ.
ಇವಾಗ ಮಾಡೋಣ, ಓಕೆನಾ? ಬನ್ನಿ ಬೇಗ ಹೋಗಿ ನೋಡೋಣ.
ಒಂಚೂರು ನೀರು ಕುಡಿತೀನಿ ನೀರು.
ನಮ್ಮಮ್ಮ ಪಾಪ ಫಸ್ಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ನೀರು ಕುಡ್ಕೊಂಡು ಎನರ್ಜಿ ಎನರ್ಜಿ ತೊಗೊಂಡು ನಮ್ಮ ಮಮ್ಮಿ ರೆಡಿ ಮಾಡ್ತಾರೆ ಅಡುಗೆ, ಓಕೆನಾ? ಸ್ಟಾರ್ಟಾ?
ಹಾಂ, ಓಕೆ. ಹ್ಞೂ, ಬಾಣಲಿ ಇಟ್ಟಿದ್ದೀನಿ.
ಏನು ಇಟ್ಕೊಂಡಿದೆ ಇವಾಗ? ಹಾಂ, ಇವಾಗ ಈ ಮ್ಯಾಂಗೋ ಚಿತ್ರಾನ್ನಕ್ಕೆ ಏನೇನೆಲ್ಲ ಹಾಕ್ಕೊಳ್ತೀಯಾ? ಏನೇನೆಲ್ಲ ಮಾಡ್ಕೊಂಡಿದ್ದೆ ರೆಡಿ?
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಡ್ರೈ ಮಾ ಇದು ರುಬ್ಕೊಂಡಿದ್ದೀನಿ.
ಹ್ಞೂ ಹಾಂ
ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಕ್ಕಿದ್ದೀನಿ.
ಹ್ಞೂ
ಕೊಬ್ಬರಿ ಕಟ್ ರುಬ್ಕೊಂಡಿದ್ದೀನಿ ಒಂಚೂರು.
ಕೊಬ್ಬರಿ ರುಬ್ಕೊಂಡಿದ್ಯಾ?
ಹಾಂ ಹಾಂ,
ಇದೇನು ರುಬ್ಕೋಬೇಕಾ ಕೊಬ್ಬರಿ? ಡ್ರೈ ಆಗೇ ಡ್ರೈ ಆಗೇ ರುಬ್ಕೋಬೇಕಾ?
ಒಂದು ಸ್ವಲ್ಪ
ನೀರು ಹಾಕ್ಬಾರ್ದಾ?
ಅದೊಂದು ಸ್ವಲ್ಪ ಬೇಡ ಬೇಡ ಹಂಗೇನೆ.
ಹ್ಞೂ
ಆಮೇಲೆ ಕಡಲೆ ಬೀಜ ಹಾಕಬೇಕು.
ಹ್ಞೂ ಆಮೇಲೆ
ಕಡಲೆ ಬೀಜ ಹಾಕಿದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಸ್ವಲ್ಪ ಸಾಸಿವೆ, ಮಾಮೂಲಿ ಸಾಸಿವೆ ಗೊತ್ತಲ್ಲ ಎಲ್ಲರಿಗೂ, ಒಗ್ಗರಣೆಗೆ ಕರಿಬೇವು ಗೊತ್ತಲ್ಲ, ಅದೆಲ್ಲ ಹೇಳಂಗಿಲ್ಲ.
ಹ್ಞೂ ಹ್ಞೂ ಹಾಂ, ಒಗ್ಗರಣೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಣ್ಣಿಂದು ಮಾವಿನಕಾಯಿ ಚಿತ್ರಾನ್ನ.
ಹಾಂ, ಮಾವಿನಕಾಯಿ ಚಿತ್ರಾನ್ನನ?
ಹಾಂ, ರುಬ್ಕೊ ತುರ್ಕೊಂಡಿದ್ದೀನಿ ಒಂದು ಸ್ವಲ್ಪ ಹಣ್ಣಿರೋದನ್ನ.
ಮಾವಿನಕಾಯಿನ ಏನು ಮಾಡ್ಕೊಂಡಿದ್ಯಾ? ಹಾಂ ಹಾಂ
ಕಾಯಿ ಕಾಯಿ ಇರಲಿಲ್ಲ, ಅದೇ ಹಣ್ಣಿರೋದೇ ಮಾಡೋಣ, ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ರೆಡಿನಾ?
ಹ್ಞೂ ಹ್ಞೂ ಎಣ್ಣೆ ಹಾಕ್ಲಾ? ಹ್ಞೂ.
ಇವಾಗ ಈ ಮನೆಗೆ ಬಂದಾಗಿಂದ ಹೊಸ ಹೊಸದೆಲ್ಲ ಕಲ್ತು ಕಲ್ತು ಮಾಡ್ತಿದ್ದಾರೆ ಗೈಸ್ ನಮ್ಮಮ್ಮ.
ಇಲ್ಲ, ಒಬ್ರು ಆಂಟಿ ಇದ್ದಾರೆ, ಅವರು ಕಮಲಾ ಆಂಟಿ ಅಂತ, ಅವರು ಹೇಳ್ಕೊಡ್ತಾರೆ.
ಹ್ಞೂ ಹಾಂ
ಅವರು ಬ್ರಾಹ್ಮಣರನ್ನ ಮದುವೆ ಮಾಡ್ಕೊಂಡಿರೋದು, ನಮ್ಮ ಹಿಂದೂ ಅವರೇನೆ.
ಹ್ಞೂ
ಆದರೆ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು, ಹೇಳ್ಕೊಟ್ಟಿದ್ದಾರೆ.
ಹ್ಞೂ
ಹಿಂಗೇನು ಹೇಳಿದ್ರು ಅವ್ರು ಮಾಡ್ಕೊ ತೋರಿಸ್ಕೊಡಿ, ಹೇಳ್ಕೊಡ್ತಾರೆ ಮಾಡಿ ಅಂತ, ಮಾಡ್ಕೊಡಿ ಮಾಡ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ.
ಕ್ಯಾಮ್ರಾ ನೋಡು. ಹಾಂ, ಹೌದಾ?
ಅವ್ರು ಹೇಳ್ದ ಎಲ್ಲ ಟ್ರೈ ಮಾಡ್ತೀನಿ.
ನಿನ್ನ ಫ್ರೆಂಡ್ ಅವರು ನಗರ ಅವರು ಅಲ್ಲೇ ಇರೋದಾ?
ಹಾಂ, ಫ್ರೆಂಡು ಶ್ರೀನಿವಾಸ ನಗರದಲ್ಲಿರೋದು. ಹಾಂ, ಅಲ್ಲೇ ಇರೋದು ಅವರು.
ಹ್ಞೂ ಓಕೆ.
ಹ್ಞೂ. ಇದು ಅವ್ರು ಹೇಳ್ಕೊಟ್ಟಿದ್ದಲ್ಲ, ಇದು ನಾನು ಟ್ರೈ ಮಾಡಿರೋದು.
ಹ್ಞೂ ಇದು ನೀನು ಟ್ರೈ ಮಾಡಿರೋದಾ?
ಹಾಂ, ಅದೆಲ್ಲ ಹೇಳ್ಕೊಡ್ತಾರೆ.
ಗೈಸ್, ನಮ್ಮ ಮಮ್ಮಿ ಎಲ್ಲ ಕೆಲವೊಂದು ಅವ್ರ ಫ್ರೆಂಡ್ಗಳ ಹತ್ರ ಎಲ್ಲ, ಅಂದ್ರೆ ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ ಒಬ್ರ ಹತ್ರ ಹೋಗಿ ಅದು ಏನೋ ದೋಸೆ ಅಲ್ವಮ್ಮ?
ಅಲ್ಲೇ ಪಕ್ಕದಲ್ಲೇ ಇದ್ದಾರೆ. ಹಾಂ, ಪಕ್ಕದಲ್ಲೇ ಇದ್ದಾರೆ ಒಂದು ಮಿಷಿನ್ ಹತ್ರನೇ.
ಹಾ, ದೋಸೆನ ಕೆಲವೊಂದಷ್ಟು ಕಾಳುಗಳು ಹಾಕಿ ದೋಸೆ ಮಾಡಿ ಮಾಡೋದನ್ನ ನಮ್ಮ ಮಮ್ಮಿ ಕಲ್ತ್ಕೊಬಂದಿದ್ದಾರೆ. ಆಲ್ಮೋಸ್ಟ್ ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಬಂದಾಗಿಂದ ಒಂದು ಮೂರ್ ಸಲ ಮಾಡಿದೀವ, ಒಂದ್ ಮೂರ್ ಸಲ ಮಾಡಿದ್ವಿ.
ಹಾಂ,
ನಿಜವಾಗ್ಲೂ ಸಕ್ಕತ್ತಾಗಿ ಬರುತ್ತೆ ಟೇಸ್ಟ್.
ಬೆಳಗ್ಗೆ ನೆನೆಸಿ ಮತ್ತೆ ಸಾಯಂಕಾಲ ಅವಾಗಲೇ ಅಡುಗೆ ಮಾಡ್ಕೊಂಡು ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ.
ಹ್ಮ್ ಸಖತ್ತಾಗಿರುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ರು.
ಚಿಕನ್ ಫ್ರೈ ಆದರೂ ಮಾಡ್ಕೊಬೋದು.
ಅದು ಒಂದ್ ದಿವಸ ನಾನು ನಿಮ್ಗೆ ಆ ರೆಸಿಪಿ ಒಂದ್ ದಿವಸ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಆ ದೋಸೆ ನಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟ್ ಆಗಿ ಬರುತ್ತೆ ಗೊತ್ತಾ ಆ ದೋಸೆ, ಸಕ್ಕತ್ತಾಗಿರುತ್ತೆ. ಒಂದ್ ದಿವಸ ಯಾವಾಗಾದ್ರು ನೆಕ್ಸ್ಟ್ ಸಂಡೇ ನಮ್ಮಮ್ಮ ಏನಾದ್ರು ಫ್ರೀ ಇದ್ರೆ ಆ ಆ ದೋಸೆ ಮಾಡೋದು ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ?
ಹ್ಞೂ, ಆ ದೋಸೆ
ಇವಾಗ ಸದ್ಯಕ್ಕೆ ನಾವು ಮ್ಯಾಂಗೋ ಚಿತ್ರಾನ್ನ ಮಾಡೋದನ್ನ ನೋಡ್ಕೊಳ್ಳೋಣ, ಓಕೆನಾ?
ಬಿಡು, ಸ್ಪೀನ್ ಬಿಡು.
ಹ್ಮ್ ಹಾಕು ಹಾಕು. ಸಾಸಿವೆ ಎಲ್ಲ ಆಮೇಲೆ ಹಾಕೋದಾ?
ಹಾಂ, ಆಮೇಲೆ ಹಾಕೋಣ. ಎಷ್ಟು ಬೇಗ ಎಣ್ಣೆ ಕಾಯ್ದ್ಬಿಡ್ತು.
ಸಿಮ್ಮಲ್ಲಿ ಇಟ್ಕೋಬೇಕು ಗ್ಯಾಸು, ಇಲ್ಲಾಂದರೆ ಬೇಗ ಎಲ್ಲ ಡ್ರೈ ಆಗಿಬಿಡುತ್ತೆ, ಅಂದರೆ ಫ್ರೈ ಆಗಿಬಿಡುತ್ತೆ, ಸಾರಿ ಫ್ರೈ ತುಂಬ ಎಲ್ಲ ಸೀದೋಗ್ಬಿಡುತ್ತೆ. ಆಲ್ರೆಡಿ ಸ್ವಲ್ಪ ಎಣ್ಣೆ ಕಾಯ್ದ್ಬಿಟ್ಟಿದೆ.
ಸ್ವಲ್ಪ ಸಾಕು, ಸಾಸಿವೆ ಚೆನ್ನಾಗಿರಲ್ಲ. ಎಣ್ಣೆ ಕಾದ್ಬಿಟ್ಟಿದೆ. ಏಯ್, ದೂರ ಇಟ್ಕೊಳ್ಳಲ್ಲ.
ಅಬ್ಬಾ ಅಮ್ಮ, ನನ್ನ ಮಕ್ಕನೇ ಏನು ಮಾಡ್ಬಿಡ್ತಿದ್ದೆ ಇವಾಗ ನೀನು? ಗೈಸ್ ಏನೇ ಹೇಳಿ ನನಗಂತೂ ಎಣ್ಣೆ ಅಂದರೆ ಸಖತ್ ಭಯ ಗೊತ್ತಾ. ಇವಾಗಲೂ ನಾನು ಕರ್ಬೇವಾಗ್ಲಿ ಪ್ರತಿಯೊಂದು ಏನೇ ಐಟಮ್ ನಾನು ಎಣ್ಣೆಗೆ ಹಾಕ್ಬೇಕಾದ್ರೂ ಸ್ವಲ್ಪ ದೂರ ನಿಂತ್ಕೊಂಡೇ ಹಾಕೋದು.
ಯಾಕೆ ಅದು ಅಲ್ಲಾಡುತ್ತೆ ಬಾಣಲಿ?
ಹಾಂ,
ಬಾಣಲಿ ಅಲ್ಲಾಡುತ್ತೆ ಯಾಕೆ?
ಅದು ಯಾಕೋ ನಿನ್ ಥರನೇ ಅಳ್ಳಾಡುತ್ತೆ, ನಿನ್ ಥರನೇ ನಿನ್ ಬಾಣ್ಲಿ, ನಿನ್ ಬಾಡಿ ಅಲ್ಲ ಅದು ಬಾಣ್ಲಿ.
ಹಾಂ, ನನ್ನ ಥರನೇ ನನ್ನ ಬಾಡಿ, ನನ್ನ ಬಾಡಿ ಮೇಡಮ್. ನಾನು ಬೇಡ
ಮೇಡಮ್
ನಾನು ಮಾಡೋ ಕೆಲಸ ನನ್ನ ಮಕ್ಕಳು ಮಾಡ್ಬಿಟ್ರೆ ನಾನು ಖುಷಿ ಪಟ್ಬಿಡ್ತೀನಿ.
ಹಾ ಹೇಳು.
ಹ್ಞೂ ಅವರು ಮಾಡ್ತಾರೆ, ಒಂದು ಮಾಡಿ ಇನ್ನೊಂದು ಬಿಟ್ಟಿರ್ತಾರೆ.
ಹ್ಮ್
ನನ್ಗೆ ಹಂಗೆಲ್ಲ ಎಲ್ಲ ಕೆಲಸ ನಂಗೆ ನೀಟಾಗಿ ಆಗ್ಬೇಕು. ಮನೇಲಿ ಒಂದು ಕೆಲಸ ಆಗ್ಬಾರ್ದು.
ನಾವು ಒಂದು ಮಾಡಿ ಒಂದ್ ಬಿಟ್ಟಿರೋ ಎಷ್ಟು ಬೇಗ ಚಕ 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 ಅಂತ ಮಾಡ್ತೀವಿ.
ಚಕ ಚಕನ ಒಂದ್ ಕೆಲಸ ಅಲ್ಲಿ ಇರುತ್ತೆ, ಇನ್ನೊಂದ್ ಕೆಲಸ ಎಲ್ಲ ಮಾಡ್ತಾರಲ್ಲ.
ನಿಂತರ ಏ ಕುತ್ಕೋ.
ಎಲ್ಲ ಹಾಕಿದೀನಿ. ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಸಾಸಿವೆ, ಆಮೇಲೆ ಮೆಣಸಿನ್ಕಾಯಿ
ಹ್ಮ್ ಆಮೇಲೆ ಮತ್ತೆ ಬೆಳ್ಳುಳ್ಳಿ ರುಬ್ಕೊಂಡಿರೋ ಪೇಸ್ಟ್ ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕಾ?
ಪೇಸ್ಟ್ ಹಾಕಿದ್ದೀನಿ. ಇವಾಗ ಫ್ರೈ ಆಗಲಿ. ತೆಂಗಿನಕಾಯಿ ಕೊಬ್ಬರಿ ಕೊಡಪ್ಪ.
ಇವಾಗ ಏನಾಗ್ತಿದ್ಯಾ?
ಕೊಬ್ಬರಿ, ಕಾಯಿ ತುರಿ.
ಮಕ್ಳದು ಡಿಸ್ಟರ್ಬೆನ್ಸ್ ಗೈಸ್, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವರು ಯಾವಾಗಾದ್ರೂ ವಿಡಿಯೋ ಮಾಡ್ಬೇಕಾದ್ರೇನೆ ಹಿಂಸೆ ಜಾಸ್ತಿ ಕೊಡೋದು. ಇದೇನು ನೀರು ಹಾಕ್ತಿರಲ್ಲ, ಡ್ರೈ ಆಗೇ ಫ್ರೈ ಮಾಡ್ಬೇಕಾ?
ನೀರು ಹಾಕ್ಲಿ, ನೀರು ಹಾಕ್ಲೇಬಾರ್ದು ಇದಕ್ಕೆ.
ಇದು ಡ್ರೈ ಅಂದ್ರೆ ಡ್ರೈ ಡ್ರೈ ಆಗೇ ರುಬ್ಕೋಬೇಕಾ?
ಹ್ಞೂ ಹ್ಞೂ ನೀರು ಏನಕ್ಕೂ ಸೋಕ್ಸ್ಲೇಬಾರ್ದಪ್ಪ ಇದಕ್ಕೆ.
ನೀರು ಹಾಕ್ಬಾರ್ದ?
ನೀರು ಸೋಕ್ಸಿದ್ರೆ ಏನು ಚೆನ್ನಾಗಿರಲ್ಲ.
ಅಂದ್ರೆ ಇದಕ್ಕೆ ಅಲ್ಲಮ್ಮ, ಹಸಿಮೆಣ್ಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿನೂ ನೀರು ಹಾಕ್ತಿರಾನೆ ರುಬ್ಕೋಬಾರ್ದಾ?
ಎಣ್ಣೆಲೇ ಮಾಡಬೇಕು. ಹ್ಞೂ ಅದು ನೀರು ಹಾಕ್ಬಾರ್ದು. ಹ್ಞೂ ನೀರು ನೀರು ಹ್ಞೂ ನೀರು ಹಾಕ್ದಂಗೆ ರುಬ್ಬೇಕು.
ರುಬ್ಕೋಬೇಕಾ?
ನೀರೇ ಹಾಕ್ಬಾರ್ದು ಅದಕ್ಕೆ.
ಸ್ವಲ್ಪ ಇದಾಗಲ್ವಾ, ಡ್ರೈ ಡ್ರೈ ಆಗಲ್ವಾ?
ಹಾಂ ಹಾಂ ಚೆನ್ನಾಗಿರತ್ತೆ.
ಒಂಚೂರಾದ್ರೂ ಹಾಕೋಬೋದಾ?
ಒಂಚೂರು ಹಾಕ್ಬಾರ್ದು, ಹಂಗೆ ಇರಬೇಕು ಡ್ರೈ ಆಗೇನೆ, ನುಣ್ಣಗಾಗಬಾರ್ದು.
ನಮ್ಮನೆ ನಂದು ಸ್ಟೌವ್ ಇದೆ ಗೈಸ್, ನಮ್ಮನೆದು ಅದು ಚೆನ್ನಾಗಿದೆ ಆದ್ರೆ ಬಟ್ ಅದು ಎರಡೇ ಗ್ಯಾಸ್ ಸ್ಟವ್, ಅದು ಎರಡೇ ಇದು ಎತ್ತಿಕ್ ಬಿಟ್ಟಿದ್ದಾರೆ ನಮ್ಮಮ್ಮ. ಇದು ಸಡನ್ ಪಾಪ ಬೆಳಗ್ಗೆ ಟೈಮ್ ಎದ್ದು ಅವ್ರಿಗೆ ಕೆಲಸ ಬೇಗ ಆಗ್ಲಿ ಅಂದ್ಬಿಟ್ಟು ಅದನ್ನ ಎತ್ತಿಕ್ಬಿಟ್ಟು ಅವ್ರಿಗೆ ಬೇಗ ಕೆಲಸ ಆಗ್ಲಿ ಅಂದ್ಬಿಟ್ಟು ಮೂರು ಒಲೆ ಇಟ್ಕೊಂಡಿದ್ದಾರೆ. ನಿನ್ ಮದ್ವೆ ಆದಾಗ ಸ್ಟಾರ್ಟಿಂಗ್ ಎಲ್ಲ ಅಡ್ಗೆ ಕಲ್ತಿದ್ದ ನೀನು?
ನನ್ಗೊಂದು ಕೆಲಸನೂ ಮಾಡ್ತಾ ಇರಲಿಲ್ಲ. ನಮ್ಮಮ್ಮ ಎಲ್ಲ ನಮ್ಮಮ್ಮನೇ ಮಾಡ್ತಾಯಿದ್ರು.
ಹಾ
ನಾವು ಒಂದು ದಿವಸನೂ ಒಲೆ ಸ್ಟವ್ ಹತ್ರ ಹೋಗಿಲ್ಲ.
ಚಿನಿ ಬಾಕ್ಲಾಕೋ. ಹ್ಮ್
ನಮ್ಮಮ್ಮ ಅವಾಗೆಲ್ಲ ಒಲೇಲಿ ಮಾಡ್ತಾ ಇದ್ದಿದ್ದು, ಸ್ಟವ್ ಇರಲಿ ಒಲೇಲಿ ಮಾಡ್ತಾ ಇದ್ದಿದ್ದು ನಮ್ಮಮ್ಮ.
ಜೋರಾಗಿ ಮಾತಾಡಮ್ಮ. ಹ್ಮ್
ಸ್ಟೌವಲ್ಲಿ ಮಾಡ್ತಾ ಇರಲಿಲ್ಲ, ಸ್ಟವ್ ಇರಲಿಲ್ಲ ಅವಾಗೆಲ್ಲ, ಒಲೆಲೇ ಇದ್ದಿದ್ದು.
ಹ್ಮ್ ಹ್ಮ್
ನಮ್ಮಮ್ಮ ಚಿಮ್ನಿ ಒಲೆಯಲ್ಲಿ ಅಡುಗೆ ಮಾಡೋರು. ನಾವು ಒಂದು ದಿವಸನೂ ಅಡುಗೆ ಮಾಡಿಲ್ಲ.
ಹ್ಮ್
ಆಮೇಲೆ ಆಮೇಲೆ ನಾವು ಮದುವೆ ಆದಮೇಲೆ ಕಲ್ತ್ಕೊಂಡಿದ್ದೆಲ್ಲಾನು.
ಹಾ ಅವಾಗ್ಲೇ ಮದ್ವೆ ಆದಾಗ್ಲೇ ಎಲ್ಲ ಕಲ್ತಿದ್ದ ನೀನು?
ಹ್ಞೂ ಹಾಂ ಇರಲಿಲ್ಲ, ಫೋನ್ ಇರಲಿಲ್ಲ.
ಅವಾಗ ಯೂಟ್ಯೂಬ್ ಎಲ್ಲ ಇರ್ಲಿಲ್ವಲ್ಲ, ಫೋನ್ ಎಲ್ಲ ನಿನ್ ಹತ್ರ ಇರ್ಲಿಲ್ಲಲ್ಲ, ಹೆಂಗ್ ಕಲ್ತ್ಕೊಂಡೆ?
ಹಂಗೆ ನಿಮ್ಮಪ್ಪ ಇದ್ರಲ್ವಾ, ಒಂಚೂರು ಅದು ಇದು ಹೇಳ್ಕೊಡೋರು, ಅಡುಗೆ ಮಾಡ್ಕೊಂಡಿದ್ದು ಸರೋಗೋದು.
ಹಾ ಹ್ಮ್ ಹ್ಮ್ ನಾನಂತೂ ಗೈಸ್ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಅಡುಗೆ ಅನ್ನೋದೇ ಕಲ್ತಿರ್ಲಿಲ್ಲ.
ಇನ್ನೊಂಚೂರು ಎಣ್ಣೆ ಹಾಕ್ಲಪ್ಪ, ಎಣ್ಣೆ ಕಮ್ಮಿ ಇದೆಯಾ?
ನಾನು ಮದ್ವೆ ಆದ್ಮೇಲೆ ನಾನು ಸ್ವಲ್ಪ ಅದು ಇದು ಯೂಟ್ಯೂಬ್ ನೋಡಿ, ರೇಖಾ ಅಡುಗೆ ಚಾನಲ್ನ ನೋಡಿ ನಾನು ಅಡುಗೆ ಕಲ್ತಿದ್ದು.
ಹ್ಞೂ ಒಂಚೂರು ಎಣ್ಣೆ ಹಾಕ್ತೀನಿ.
ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕ್ತಾ?
ಸಾಕು ಸಾಕು. ಹ್ಞೂ ಕಮ್ಮಿ ಆಗಿತ್ತು ಎಲ್ಲ ಹಾಕೊಳಕ್ಕೆ.
ಹ್ಮ್ ಹ್ಮ್ ನೀನು ಹೇಳೋದು ಹೇಳ್ಬೇಕು.
ಒಂಚೂರು ಹಾಕ್ಕೊಬೇಕು, ಜಾಸ್ತಿ ಆದರೆ ಅರ್ಶಿನ ಪುಡಿ ಜಾಸ್ತಿ ಹಾಕಿದ್ರೆ ಅರ್ಶಿನ ಅರ್ಶಿನ ಥರ ಇರುತ್ತೆ. ಕಮ್ಮಿ ಒಂದು ಮೀಡಿಯಮಾಗಿ ಒಂದು ಹಾಕ್ಲೋ ಬೇಡ ನಂಗೆ ಹಾಕ್ಕೊಬೇಕು, ಆವಾಗಲೇ ಚೆನ್ನಾಗಿರೋದು.
ಸ್ವಲ್ಪ ಒಂದು ಹಾಕ್ಲೋ ಬೇಡವೋ ಅಂದಂಗೆ ಹಾಕೋಬೇಕು.
ಅರ್ಶಿನ ಜಾಸ್ತಿ ಆದರೆ ಮೊಕ್ಕು ಕೊಡ್ದಂಗೆ ಆಗುತ್ತೆ, ತಿನ್ನೋಕ್ಕಾಗಲ್ಲ. ನೀರು ಹಾಕಿದ್ರೆ ಅದು ಇದೇ ಹೋಗ್ಬಿಡುತ್ತೆ, ರುಚಿನೇ ಇರಲ್ಲ.
ಹ್ಮ್ ಹ್ಮ್
ಬರೀ ಎಣ್ಣೆಲೇ ಮಾಡಬೇಕು, ಆವಾಗಲೇ ಚಿತ್ರಾನ್ನ. ಬೇಕಾದ್ರೆ ಎರಡು ದಿವಸ ಅಲ್ಲ ಮೂರು ದಿವಸ ಇಟ್ಕೊಂಡು, ಮೂರು ನಾಲ್ಕು ದಿವಸ ಇಟ್ರು ಏನೂ ಆಗಲ್ಲ.
ಹ್ಮ್
ಫ್ರಿಜ್ಜಲ್ಲಿ ಬೇಕಾದ್ರೆ ನೀವು ಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡ್ಬೋದು, ಕಲ್ಸ್ಕೊಬೋದು ಅನ್ನ.
ಹ್ಮ್
ಬೇಕಾದ್ರೆ ನೈಟ್ ಅನ್ನ ಇದ್ರೂ ವೇಸ್ಟ್ ಮಾಡೋದು ಬೇಡ, ಬೆಳಗ್ಗೆ ಎದ್ದು ಅದೇ ಅನ್ನಕ್ಕೆ ಚಿತ್ರಾನ್ನ ಮಾಡ್ಕೊಬೋದು.
ಹ್ಮ್ ಓಕೆ ಅಮ್ಮ, ಇನ್ಮೇಲೆ ನೀನು ಯಾವ್ದಾದ್ರು ಅಡುಗೆ ಹೊಸ ಅಡುಗೆ ಮಾಡಿದಾಗ ನಾನು ವ್ಲಾಗ್ ಮಾಡ್ತೀನಿ ಆಯ್ತಾ?
ಹಾಂ ಸರಿ.
ಹಾಂ
ಹ್ಞೂ ಇದು ಸಾಲ್ಟ್ ಹಾಕ್ತೀನಿ ಮಾಮೂಲಿ. ಆಮೇಲೆ ಅದು ಹೇಳ್ಕೊಂಬಿಟ್ಟು ಸಾಲ್ಟ್ ಮಾಡಿಸ್ಬಿಟ್ರೆ ಆಮೇಲೆ ನಮ್ಮ ಮನೇಲೆಲ್ಲ ಬೈಕೊಂತಾರೆ. ಇದ್ದಿದ್ದು ನಮ್ಮ ಐದು ನಮ್ಮ ಅಳಿಯ ಅಂತೂ ಬೈಕೊಂತಾರೆ. ಯಾಕೆ ಅಂತ, ಏ ಅದೇನು ಅಡುಗೆ ಮಾಡಿದಿರೋ ಮೌದವಿಗಳ, ಏನು ಮಾಡ್ತಿರೋ. ಸಾಲ್ಟ್ ಹಾಕೋಣ. ಪುಡಿ ಇದೇ ಪುಡಿದೇ ಹಾಕಬೇಕು.
ಹ್ಞೂ
ಆಯಿತು.
ಹ್ಞೂ ನೆಕ್ಸ್ಟು
ನೆಕ್ಸ್ಟ್ ಏನಿಲ್ಲ, ಎಲ್ಲ ಖಾಲಿ ಎಲ್ಲ ಆಗಿದೆ.
ಹ್ಞೂ
ಇನ್ನೇನಿಲ್ಲ, ಇನ್ನೇನು ಇಳಿಸ್ಕೊಳೋದೇ ಕಷ್ಟ. ಇಳಿಸ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಮುಚ್ಚಿಟ್ಬಿಡೋದು.
ಹ್ಞೂ ಅಷ್ಟೇನಾ? ಆಮೇಲೆ ರೈಸ್ ಮಾಡಿಕೊಂಡು
ಆಮೇಲೆ ಅನ್ನ ರೈಸ್ ರೈಸ್ ಆಗಿದೆ.
ನೋಡಿ ಗೈಸ್, ಫೈನಲಿ ಮ್ಯಾಂಗೋ ಚಿತ್ರಾನ್ನ ರೆಡಿ ಆಯಿತು. ಸ್ವಲ್ಪ ನೀಟಾಗಿ ಅದೆಲ್ಲ ಫ್ರೈ ಆಗಿದ ತಕ್ಷಣ ಇಳಿಸ್ಕೊಂಡು ರೈಸ್ನ ಕೊತ್ತಂಬರಿ, ಹಾಂ ಫಸ್ಟ್ ರೈಸ್ ಹಾಕಿ ಕಲಿಸ್ಕೊಂಡು ಆಮೇಲೆ ಮೇಲ್ಗಡೆ ಕೊತ್ತಂಬರಿನ ಉದುರಿಸ್ಕೋಬೋದು.
ಕೊತ್ತಂಬರಿ ಹಾಕಿ ಇದಕ್ಕೆ ಉದಿಸ್ಕೊಬೋದು, ಹಂಗೆ ಉದಿಸ್ಕೊಬೋದು.
ಆ್ಯಂಡ್ ಇವಾಗಲೂ ಬೇಕು ಅಂದರೆ ನಿಮ್ಗೆ ಉದುರಿಸ್ಕೋಬೋದು. ಇವಾಗ ಸ್ವಲ್ಪ last final touch up rice already ಇದೆ, ಎಷ್ಟು ಬೇಕೋ ಅಷ್ಟು ಗೊಜ್ಜು ತೊಗೊಂಡು ಕಲಿಸ್ಕೋಬೇಕು.
ಹಾಂ ರೆಡಿ.
ಹಾಂ ಓಕೆ ಗೈಸ್, ಫೈನಲಿ ಚಿತ್ರಾನ್ನ ರೆಡಿ. ಇದ್ರ ಜೊತೆ ಏನು ಮಾಡಿದ್ಯಮ್ಮ?
ಚಟ್ನಿ ಮಾಡಿದ್ದೀನಿ, ಕಡಲೆಬೀಜ ಚಟ್ನಿ.
ಹ್ಞೂ ಹಾಂ
ಅದು ಕಡಲೆಬೀಜ ಚಟ್ನಿ ಇಲ್ಲ ಅಂದ್ರೂ ಕಾಯಿ ಚಟ್ನಿ, ನಿಮ್ಗೆ ಯಾವ ಚಟ್ನಿ ಬೇಕಾದ್ರೂ ಅದು ಮಾಡ್ಕೊಂಡು ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ ಒಂದ್ಸಲ ಟ್ರೈ ಮಾಡಿ ನೋಡಿ
ಹಾಂ ನಮ್ಮ ಮಗಳಿಗೆ ಕೊಡ್ತೀನಿ ಎರಡನೇ ಒಳಗೆ, ಅವಳು ಟ್ರೈ ಮಾಡಿಬಿಟ್ಟು ಹೇಳ್ತಾಳೆ, ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾಳೆ.
ಹೆಂಗಿದೆ ಅಂತ. ಹಾಂ ಸರಿ, ಓಕೆನಾ? ನಮ್ಮ ಜ್ಯೋತಿನ ಕೇಳೋಣ.
ಹ್ಞೂ
ಬಟ್ ಒಟ್ನಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಹಾಗೇನೆ ಇದ್ರ ಜೊತೆ ನಿಮ್ಗೆ ಏನಾದ್ರು ನಂಚ್ಕೊಳಕ್ಕೆ ಚಿಪ್ಸು ಏನೋ ಒಂದು, ನಮ್ಮ ದಿವ್ಯಾ ಇದ್ದಿದ್ರೆ ಅಂತೂ ಮೇಡಮ್ಗೆ ಚಿಪ್ಸ್ ಇರಲೇಬೇಕಿತ್ತು ಅವಳಿಗೆ.
ಚಿಪ್ಸೆ
ಸೊ ನಮ್ಮ ಜ್ಯೋತಿ ತಿನ್ಬಿಟ್ಟು ಹೇಳ್ತಾಳೆ, ಬನ್ನಿ. ಹೆಂಗಿದೆ ಜ್ಯೋತಿ?
ಚೆನ್ನಾಗಿದೆಯಮ್ಮ?
ಸೂಪರ್ ಸೂಪರ್ ಆಗಿದೆ.
ಹಾ, <laughs> ನನ್ನ ತಂಗಿ ಪಾಪ ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಡು ಕೊನೆಗೆ ಮ್ಯಾಂಗೋ ಚಿತ್ರಾನ್ನ ತಿಂತಾ ಇದ್ದಾಳೆ. ಚೆನ್ನಾಗಿದೆಯಾ? ಹ್ಮ್
ನಮ್ಮಮ್ಮನ ಕೈ ರುಚಿ ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕು.
<laughs>
ಅಲ್ಟಿಮೇಟ್.
ಅಲ್ಟಿಮೇಟ್. ಬಟ್ ಚೆನ್ನಾಗಿ ಮಾಡ್ತಾರೆ ನಮ್ಮ ಮಾತ್ರ ನಮ್ಮಮ್ಮ ಗೈಸ್. ಈ ಚಿತ್ರಾನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಒಂದ್ಸಲ ಟ್ರೈ ಮಾಡ್ತೀನಿ ಹೆಂಗೆ ಮಾಡಿದ್ದಾರೆ ಅಂತ. ಬಟ್ ನಮ್ಮಮ್ಮ ಚೆನ್ನಾಗೇ ಮಾಡ್ತಾರೆ. ಇದು ಚೆನ್ನಾಗಿದೆ. ಚಟ್ನಿ ಮತ್ತು ಮ್ಯಾಂಗೋ ರೈಸ್ಗೆ ಎರಡು ಕಾಂಬಿನೇಷನ್ ಸಖತ್ತಾಗಿದೆ.
ಚಿತ್ರಾನ್ನಕ್ಕೆ
ಅಷ್ಟು ಹುಳಿನೂ ಇಲ್ಲ, ಅಷ್ಟು ಎಲ್ಲ ಕರೆಕ್ಟಾಗಿ ಖಾರ ಉಪ್ಪು ಗಿಪ್ಪೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಗೈಸ್. ನೀವು ಸಹ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ ರೆಸಿಪಿ ನಿಮಗೆ ಬರ್ಬೋದು, ಆದರೂ ನಮ್ಮ ಮಮ್ಮಿ ಮಾಡೋದನ್ನೊಂದು ಪುಟ್ಟ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಸಹ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಆ್ಯಂಡ್ <laughs> ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಆ್ಯಂಡ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then love you all, bye. Bye ಮಾಡಿ ಮಮ್ಮಿ.
ಬಾಯ್.